ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಜೋಳದ ರೊಟ್ಟಿ ಮಾಡಲಿಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ನೋಡಿಬಿಟ್ಟು ಜೋಳದ ರೊಟ್ಟಿ ಮಾಡಬೇಕಂತ ಪ್ರಯತ್ನ ಪಡ್ತಾ ಇದ್ದೀನಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನಮಗೂ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲಾಂದರೆ ವಿಡಿಯೋ ಮಾಡಿ ನಮಗೆ ಶೇರ್ ಮಾಡಿ ಲಿಂಕ್ ಕಳಿಸಿ. ಹಾಗೆ ನಾನು ಹೇಗೆ ಮಾಡಿದ್ದೀನಿ, ಹೇಗೆ ಮಾಡ್ಬೋದಿತ್ತು ಅಂತ ನಮಗೆ ಹೇಳ್ಕೊಟ್ರೆ ನನಗೂ ಒಂದು ಸ್ವಲ್ಪ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ನಾನು ಇಷ್ಟು ನೀರು ಇಟ್ಕೊಂಡಿದ್ದೀನಿ ಚಿಕ್ಕ ಪಾತ್ರೆಯಲ್ಲಿ. ಇಷ್ಟು ಪಾತ್ರೆಯಲ್ಲಿ ಒಂದು ಲೋಟ, ದೊಡ್ಡ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದರೊಳಗೆ ಉಪ್ಪು ಸೇರಿಸ್ತೀನಿ. ಉಪ್ಪು ಸೇರಿಸಿದ್ಮೇಲೆ ಇದು ಚೆನ್ನಾಗಿ ಮಳ್ತಿರ್ತಿತ್ತಲ್ಲ, ಇದ್ರೊಳಗೆ ಹಿಟ್ಟಾಕಿ ಮುದ್ದೆ ಆದರೂ ಮಾಡ್ಕೊಳ್ಬೋದು ಅಂತ ಹೇಳಿದ್ದಾರೆ. ಇಲ್ಲಾಂದರೆ ಬಿಸಿನೀರಾತೂ ಅದ್ರೊಳಗೆ ಹಾಕಿ ಕಲಿಸ್ಕೊಳ್ಬೋದು ಅಂತ ಹೇಳಿದ್ದಾರೆ. ನಾನು ಯಾವ ರೀತಿ ಮಾಡ್ಕೊಳೋಣ ಅಂತ ಯೋಚನೆ ಮಾಡ್ತೀನಿ. ನಾನು ಬಿಸಿನೀರನ್ನೇ ಹಾಕ್ಕೊಂಡು ನೋಡ್ತೀನಿ ಫ್ರೆಂಡ್ಸ್, ಇವತ್ತು ಯಾವ ರೀತಿ ಬರುತ್ತೆ ಅಂತ ಮಾಡೋವಾಗ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ, ಓಕೆನಾ? ನೋಡಿ ಫ್ರೆಂಡ್ಸ್, ಬಿಸಿನೀರು ಚಳಮಳ ಚಳಮಳ ಕಾಸ್ಕೊಂಡಿದ್ದೀನಿ, ಇದ್ರೊಳಗೆ ಹಾಕ್ತೀನಿ. ಈ ಥರ ಹೇಳಿದ್ದಾರೆ, ನೋಡೋಣ. ಮುದ್ದೆನೂ ಮಾಡ್ಕೊಳ್ಬೋದಂತೆ, ಈ ಥರನೂ ಮಾಡ್ಬೋದಂತೆ. ನೋಡಿ ಫ್ರೆಂಡ್ಸ್, ಈ ಥರ ಇದನ್ನ ಚೆನ್ನಾಗಿ ನಾದ್ಕೊಂಬೇಕಂತೆ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಇನ್ನೂ ನಾದ್ಕೊಂಡ್ಬೇಕಂತೆ. ಚರ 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 ನಾದ್ಬೇಕಂತೆ. ನಾದ್ತೀನಿ ಇದನ್ನ. ನೋಡಿ ಫ್ರೆಂಡ್ಸ್, ಈ ಥರ ನಾದ್ಕೊಂಡಿದ್ದೀನಿ ಚೆನ್ನಾಗಿ. ಇದೊಂದು ಅಲ್ಗೆ ತಗೊಂಡಿನಿ. ಇಷ್ಟು ತಗೊಂಡ್ಬೇಕಂತೆ. ಇಷ್ಟು ತಗೊಂಡು ಚೆನ್ನಾಗಿ ನಾದ್ಕೊಂಡು ಇವಾಗ ರೊಟ್ಟಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಮೊದಲು ಇಷ್ಟು ಹಿಟ್ಟು ತಗೊಂಡು ಹಂಚು ಕಟ್ಕೊಳ್ಬೇಕಂತೆ. ಇದನ್ನು ಹಂಚು ಕಟ್ಕೊತೀನಿ. ಇವಾಗ ಒಂದು ಸ್ವಲ್ಪ ಬಡ್ದು ರತುಡಿಯಲ್ಲಿ, ಈ ಥರ ರತುಡಿಯಲ್ಲಿ ಚಪಾತಿ ಉಜ್ಜಿದಂಗೆ ಉಜ್ಜಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ರತುಡಿಯಲ್ಲಿ ಉಜ್ಕೊಂಡಿದ್ದೀನಿ. ಇವಾಗ ಹಂಚು ಕಾದ್ಮೇಲೆ ಇದ್ರ ಮೇಲೆ ಹಾಕಬೇಕು. ನಾನು ಈ ಥರ ಹೆಂಚಿಟ್ಕೊಂಡಿದ್ದೀನಿ. ಇದ್ರಾಗ ದೋಸೆ ಮಾಡ್ತಿದ್ದು ಮೊದಲು. ಇವಾಗ ನಾನ್ ಸ್ಟಿಕ್ ತವಾ ತೊಗೊಂಡಿದ್ದೀನಲ್ಲ, ಇದು ಎರ್ಕದ್ದು ಅಂತಾರೆ ಇದನ್ನ. ಎರ್ಕದ್ದ ಕಬ್ಬಣದ್ದು ಗೊತ್ತಾಗ್ತಿಲ್ಲ. ಇವಾಗ ನಾನು ಇದರಲ್ಲಿ ರೊಟ್ಟಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ನೀರು ಹಚ್ಬೇಕು. ಈ ಥರ ಬಟ್ಟೆ ತೊಗೊಂಡು ನೀರು ಹಚ್ಬೇಕು. ಇವಾಗ ನೀರು ಹಚ್ಚಿದ್ದೀನಿ ಫ್ರೆಂಡ್ಸ್ ಫುಲ್ ಪೂರ್ತಿ. ಇವಾಗ ರೊಟ್ಟಿನ ಇನ್ನೊಂದು ಬದಿಗೆ ತಿರುವಾಕಬೇಕು.
ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ನಾನು ರೊಟ್ಟಿ ಮಾಡಿರೋದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ ಅಂತ ಹೇಳಿ ಫ್ರೆಂಡ್ಸ್, ಹೊಸ್ದಾಗಿ ಮಾಡ್ತಿರೋದು. ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಆಗಿದ್ದಾವೆ ನಾನು ಮಾಡಿರೋದು. ನೋಡಿ ಫ್ರೆಂಡ್ಸ್, ಯಾವ ಥರ ಉಬ್ಬಿ ಬಂದಿದೆ ಅಂತ. ಇಷ್ಟೇ ಫ್ರೆಂಡ್ಸ್, ಹೊಸ್ದಾಗಿ ಕಲ್ತಿದ್ದೀನಿ ನಾನು. ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ friends. Okay friends, bye, thank you.